ಇನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ಬೆಂಗಳೂರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನ ನೀಗಿಸೋದಕ್ಕೆ ದಿನಕ್ಕೊಂದು ಪ್ಲಾನ್ಗಳನ್ನ ಮಾಡ್ತಾ ಇದೆ. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಆ, ತನ್ನ ಎಲ್ಲಾ ಮೂವತ್ತೈದರಿಂದ ಮೂವತ್ತೆಂಟು ವಾರ್ಡ್ಗಳೇನಿದಾವೆ ಮತ್ತು ಜೊತೆಗೆ ನೂರ ಹತ್ತು ಹಳ್ಳಿಗಳೇನಿದಾವೆ, ಆ ಎಲ್ಲಾ ಹಳ್ಳಿಗಳಲ್ಲಿಯೂ ಕೂಡ ಬೋರ್ವೆಲ್ಗಳನ್ನ ಕೊರೆಸುವಂತಹ ಕೆಲಸಕ್ಕೆ ಮುಂದಾಗಿತ್ತು. ಟ್ಯಾಂಕರ್ಗಳನ್ನ ಕಳಿಸಿ ಕುಡಿಯುವ ನೀರಿನ ಸಮಸ್ಯೆಯನ್ನ ನೀಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಯಾಕೆಂದ್ರೆ ಟ್ಯಾಂಕರ್ಗಳ ಖಾಸಗಿ ಕಂಪನಿಗಳ ಟ್ಯಾಂಕರ್ಗಳ ಬೆಲೆ ಗಗನಕ್ಕೇರಿದೆ. ಅದು ಜನಸಾಮಾನ್ಯರ ಕೈಗೆ ಎಟುಕೋ ತರ ಇಲ್ಲ. ಯಾಕೆಂದ್ರೆ ಕೇವಲ ಆರ್ ಸಾವಿರ ಲೀಟರ್ಗೆ ಸುಮಾರು ಸಾವಿರದ ಇನ್ನೂರರಿಂದ ಸಾವಿರದ ಐನೂರು ರೂಪಾಯಿವರೆಗೂ ಬೆಲೆ ಕಟ್ಟಬೇಕಾಗ್ತಾ ಇದೆ. ಹಾಗಾಗಿ ಇಂತಹ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಅಥವಾ ಈ ರೀತಿಯಾದಂತಹ ಲೂಟಿ ಮಾಡೋದಕ್ಕೆ ಮುಂದಾದ ಕಂಪನಿಗಳನ್ನ ದೂರ ಇರಿಸೋದಕ್ಕೆ ಜನರಿಂದ ಬಿಬಿಎಂಪಿ ಇದೀಗ ತಾನೇ ಸ್ವತಃ ಟ್ಯಾಂಕರ್ಗಳನ್ನ ಕಳಿಸ್ತಾ ಇದೆ. ಅಷ್ಟೂ ಮೀರಿ ಕುಡಿಯುವ ನೀರಿಗೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಸಮಸ್ಯೆಗಳು ಬಂತು ಅಂದ್ರೆ ಅಲ್ಲಿ ಆ ಒಂದು ಸಮಸ್ಯೆಯನ್ನ ನಿರ್ವಹಿಸೋದಿಕ್ಕೆ, ಕುಡಿಯುವ ನೀರಿನ ಸಮಸ್ಯೆಯನ್ನ ನಿರ್ವಹಿಸೋದಿಕ್ಕೆ ಅಲ್ಲಲ್ಲಿ ನೋಡಲ್ ಅಧಿಕಾರಿಗಳನ್ನ ಸಹ ನೇಮಿಸಿದೆ ಬಿಬಿಎಂಪಿ. ಹೀಗಾಗಿ ಸಮಸ್ಯೆಗಳು ಅದು ಎಷ್ಟರ ಮಟ್ಟಿಗೆ ದೂರ ಆಗತ್ತೋ ನೋಡ್ಬೇಕಾಗಿದೆ. ಹಿಂದೆಂದೂ ಕಾಣದಂತಹ ಬರಗಾಲ ಇದೀಗ ಬೆಂಗಳೂರು ಕಾಣ್ತಾ ಇದೆ. ಟೆಕ್ನಿಕಲ್ ಹಬ್ ಅಥವಾ I T hub ಅಂತ ಏನ್ ಅನ್ಸ್ಕೊಂಡಿತ್ತು ಬೆಂಗಳೂರು, ಈ ಬಾರಿ ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದೆ, ಅದು ನೀರಿಗಾಗಿ.